ಶ್ರೀಮಾನ್ ಸಿದ್ದರಾಮಣ್ಣವರು ಮುಖ್ಯಮಂತ್ರಿಗಳು ಹಿಂದೆ ಆಗಿದ್ರಲ್ಲ 13ರಿಂದ 18, ಆಗಲೇ ಈ ಜಾತಿ ಗಣತಿಯ ಆದೇಶ ಮಾಡಿಸಿದ್ರು. ಕೆಂಪರಾಜ್ ಇವರು ನಮ್ಮ ಕಾಂತರಾಜ್ರವರ ಒಂದು ಸಮಿತಿ ಮಾಡಿದೆ. 8 ವರ್ಷಗಳಾಯಿತು ಈಗಾಗಲೇ ಅವರು ಅದನ್ನು ಆ ವರದಿಯನ್ನು ಕೊಟ್ಟು, ನಾನು ಅದನ್ನು ರಿಲೀಸ್ ಮಾಡ್ತೀನಿ ಅಂತ ಭಾಳ ಗಟ್ಟಿಯಾಗಿ ಹೇಳಿದರು ಮುಖ್ಯಮಂತ್ರಿ. ಬೆಂಗಳೂರಿನಲ್ಲಿ ಹೇಳಿದರು, ದೆಹಲಿಗೆ ಹೋದ್ರು ಹೈಕಮಾಂಡ್ಗೆ. ದೆಹಲಿಯಿಂದ ವಾಪಸ್ ಬರೋ ಅಷ್ಟೊತ್ತಿಗೆ ಅದು ಏನೋ ಕೆಲವು ಸೆಕ್ಷನ್ಸು ಒಪ್ತಾ ಇಲ್ಲ, ಅದಕ್ಕೆ ನಾವು ಮತ್ತೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವರು ಇಷ್ಟು ಅನುಭವ ಇರ್ತಕ್ಕಂಥ ಮುಖ್ಯಮಂತ್ರಿಗಳು, ಸರ್ಕಾರ ಇವೆಲ್ಲ ಕೂಡ ಇದೆ. ಜಾತಿ ಗಣತಿ ಯಾರು ಮಾಡೋದು? ಅಧಿಕೃತವಾಗಿ ಯಾರು ಮಾಡೋದು? ರಾಜ್ಯ ಸರ್ಕಾರ ಮಾಡೋದಾ, ಕೇಂದ್ರ ಸರ್ಕಾರ ಮಾಡೋದಾ? ಈಗ ಕೇಂದ್ರ ಸರ್ಕಾರ ಪ್ರಾರಂಭ ಮಾಡಿದೆ. ಕೇಂದ್ರ ಸರ್ಕಾರ ಈಗಾಗಲೇ ಜಾತಿ ಗಣತಿಯನ್ನು ಕೂಡ ಅದಕ್ಕೆ ಸೇರಿಸ್ಕೊಂಡು ನೀವು ಸೆನ್ಸಸ್ ಮಾಡಿ ಅಂತ ಹೇಳಿದ್ದಾರೆ. ಈಗ ಇನ್ನೇನು ಪ್ರಾರಂಭ ಆಗ್ತದೆ. ಈಗಾಗಲೇ 150 ಕೋಟಿ ಖರ್ಚು ಮಾಡಿದ್ರಿ ನೀವು 8 ವರ್ಷದಿಂದ. ಈ ವರದಿ ಯಾವುದೇ ರೀತಿಯಲ್ಲಿ ಕಾನೂನು ರೀತಿಯಾಗಿರೋದಿಲ್ಲ, ಕಾನೂನುಗೆ ಅನ್ವಯವಾಗೋದಿಲ್ಲ ಅನ್ನೋದು ಗೊತ್ತಿದ್ರೂ ಕೂಡ ಮತ್ತೆ ಕರ್ನಾಟಕ ರಾಜ್ಯದ ಜನತೆಯ ತೆರಿಗೆ ಹಣವನ್ನು ನೀವು ಮತ್ತೆ ಪೋಲ್ ಮಾಡಕ್ಕೆ ಹೊರಟಿರುವಂಥದ್ದು ಸರಿಯಲ್ಲ. ಕೇಂದ್ರ ಸರ್ಕಾರದ ಸೆನ್ಸಸ್ ನಿಮ್ಗೆ ಬರುತ್ತೆ ಈಗ ಆ ವರದಿ, ಅದೇ ಅಂತಿಮ. That only will stand before the law. ಹಾಗಾಗಿ ಇವ್ರು ಮಾಡೋದಕ್ಕೆ ಸ್ಯಾಂಕ್ಟಿಟಿ ಇರೋದಿಲ್ಲ. ಮತ್ತು ಪ್ರತಿ ರಾಜ್ಯನೂ ಹಂಗೆ ಮಾಡಿಬಿಡೋದು, ಇಲ್ಲ ಅಂದಿದ್ರೆ ಇವ್ರಿಗೆ ಮಾಡಲಿಕ್ಕೆ ಯಾವುದೇ ಕಾನೂನು ರೀತಿಯಲ್ಲಿ ಇವರಿಗೆ ಶಕ್ತಿ ಇಲ್ಲ ಮತ್ತು ಕಾನೂನು ರೀತಿಯಲ್ಲಿ ಅದು ಅನ್ವಯ ಆಗೋದಿಲ್ಲ. ಅದಕ್ಕೆ ನಾನು ಇವರಿಗೆ ಮನವಿ ಮಾಡ್ತೇನೆ, ಈ ಕೇವಲ ರಾಜಕೀಯ ಲಾಭಕ್ಕೋಸ್ಕರ ನೀವೇನು ಪರದೆ ಮುಂದೆ ಜನರ ಮುಂದೆ ನಾವೇನೋ ಬ್ಯಾಕ್ವರ್ಡ್ ಕ್ಲಾಸಸ್ಗೆ, ಬಲಹೀನ ವರ್ಗಗಳಿಗೆ ನಾವು ಚಾಂಪಿಯನ್ಸ್ ಅಂತ ತೋರಿಸ್ಕೊಳ್ಳೋ ಒಂದು ಸಲುವಾಗಿ ಈ ಎಲ್ಲ ಪ್ರಯೋಗಗಳನ್ನು ಮಾಡಿ ಇದಕ್ಕೆ ಯಾವುದೇ ಅರ್ಥ ಇಲ್ದಿರ ಮಾಡ್ತಾ ಇದ್ದೀರಿ. ಕೇಂದ್ರ ಸರ್ಕಾರ ಮಾಡುತ್ತೆ ಸೆನ್ಸಸ್ಸು, ಅದು ಅಧಿಕೃತ ಕಾನೂನು ರೀತಿ ಅದೇ ಸಕ್ರಮ ಅಂತ ನಾನು ಹೇಳಲಿಕ್ಕೆ ಹೇಳ್ತೀನಿ.